ಬಾಯಲ್ಲಿ ಇಟ್ಟರೆ ಕರಗುವ ಈ ಬೇಕರಿ ಸ್ಟೈಲ್ ಮಿಲ್ಕ್ ಬರ್ಪಿನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ನ ತಗೊಂಡಿದ್ದೀನಿ. ಅದಕ್ಕೆ 1 ಕಪ್ ಆಗುವಷ್ಟು ಮಿಲ್ಕ್ ಪೌಡರ್ನ ತಗೊಂಡಿದ್ದೀನಿ ಮತ್ತು ಇದಕ್ಕೆ ಅರ್ಧ ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ತಿದ್ದೀನಿ. ಸಕ್ಕರೆ ಎಷ್ಟು ತಗೊಂಡಿದ್ದೀನೋ ಅಷ್ಟೇ ಹಾಲನ್ನು ಕೂಡ ಸೇರಿಸ್ತಿದ್ದೀನಿ, ಅರ್ಧ ಕಪ್ ಆಗುವಷ್ಟು. ನಂತರ ಎಲ್ಲಾನು ಸೇರಿ ಒಂದು ವಿಸ್ಕರ್ನ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ಬೇಕು. ಯಾವುದೇ ತರಹ ಗಂಟುಗಳಿರಬಾರ್ದು, ಆ ರೀತಿ ತುಂಬಾ ಚೆನ್ನಾಗಿ ವಿಸ್ಕರ್ನಿಂದ ವಿಸ್ಕ್ ಮಾಡ್ಕೊಳ್ಬೇಕು. ವಿಸ್ಕರ್ ಇಲ್ದಿದ್ರು ಪರವಾಗಿಲ್ಲ, ಫೋರ್ಕ್ನ ಸಹಾಯದಿಂದ ಕೂಡ ಆದ್ರೂ ಮಾಡ್ಕೊಳ್ಬಹುದು. ಯಾವುದೇ ರೀತಿ ಲಂಪ್ಸ್ ಇರಬಾರ್ದು ಅಷ್ಟೇ. ನೋಡಿ, ಈ ರೀತಿ ಟೆಕ್ಸ್ಚರ್ ಬರಬೇಕು. ನೆಕ್ಸ್ಟ್ ಇಲ್ಲಿ ಸ್ಟವ್ನ ಆನ್ ಮಾಡಿ ಒಂದು ನಾನ್ ಸ್ಟಿಕ್ ಬಾಣಲೆನ ಇಟ್ಕೊಂಡಿದ್ದೀನಿ. ನಾನ್ ಸ್ಟಿಕ್ ಆದ್ರೆ ಸೀದೋಗೋದಿಲ್ಲ, ಆ ಕಾರಣಕ್ಕೆ ಇದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೊಂಡಿದ್ದೀನಿ. ತುಪ್ಪ ಕರಗಿದ ಮೇಲೆ ಮಾಡಿ ಇಟ್ಕೊಂಡಿರುವಂತ ಮಿಶ್ರಣನ ಇದಕ್ಕೆ ಸೇರಿಸ್ಬೇಕು. ನೀವು ಹೊರಗಡೆಯಿಂದ ಅಷ್ಟು ದುಡ್ಡು ಕೊಟ್ಟು ತರೋದನ್ನೇ ಮರ್ತು ಬಿಡ್ತೀರಾ. ಮನೆಯಲ್ಲಿ ಮಾಡಿರೋದ್ರಿಂದ ಹೈಜೀನ್ ಆಗಿ ಕೂಡ ಇರುತ್ತೆ. ಬಾಯಲ್ಲಿ ಇಟ್ರೆ ಕರಗೋಗ್ಬಿಡ್ಬೇಕು, ಆ ರೀತಿ ಇರುತ್ತೆ ಈ ಬರ್ಫಿ. ಚೆನ್ನಾಗಿ ತುಪ್ಪದಲ್ಲಿ ಹುರಿದಿರೋದ್ರಿಂದ ತುಪ್ಪದ ವಾಸನೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿ ತುಪ್ಪದಲ್ಲಿ ಈ ಮಿಕ್ಸ್ಚರ್ನ ಫ್ರೈ ಮಾಡಬೇಕು. ಈ ರೀತಿ ನಿಧಾನವಾಗಿ ಲೋ ಟು ಮೀಡಿಯಂ ಫ್ಲೇಮ್ನಲ್ಲೇ ನಾವು ಎಷ್ಟು ನಿಧಾನವಾಗಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಬರ್ಫಿ ಬಾಯಲ್ಲಿ ಇಟ್ಟರೆ ಕರಗುವ ಹಾಗೆ ಬರುತ್ತೆ. ಮಿಲ್ಕ್ ಆಗ್ಲಿ ಮಿಲ್ಕ್ ಪೌಡರ್ ಆಗ್ಲಿ ಯಾವುದೇ ಹಸಿ ವಾಸನೆ ಹಾಗೆ ಉಳಿಬಾರ್ದು. ಒಂಥರ ತುಪ್ಪದಲ್ಲಿ ರೋಸ್ಟ್ ಮಾಡೋದ್ರಿಂದ ಘಮ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ರೋಸ್ಟ್ ಮಾಡ್ತಾ ಮಾಡ್ತಾ ಮಿಕ್ಸ್ಚರ್ ಮರಳು ಮರಳಾಗಿ ಬರುತ್ತೆ. ಅಲ್ಲಿವರೆಗೂ ಕೈ ಬಿಡದೆ ರೋಸ್ಟ್ ಮಾಡ್ತಿರ್ಬೇಕು. ನೋಡಿ, ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿ ಮರಳು ಮರಳಾಗಿ ಬರ್ತಿದೆ ಟೆಕ್ಸ್ಚರ್ ಅಂತ. ಈ ರೀತಿ ಟೆಕ್ಸ್ಚರ್ ಬಂದ್ರೆ ಬರ್ಫಿ ತುಂಬಾ ಚೆನ್ನಾಗಿ ಆಗುತ್ತೆ. ನೋಡಿ, ಮರಳು ಮರಳಾಗಿದೆ, ತುಪ್ಪ ಕೂಡ ಬಿಡ್ತಿದೆ. ಈ ರೀತಿ ಗಟ್ಟಿಯಾಗುವ ತನಕ ಮಿಕ್ಸ್ ಮಾಡ್ತಾನೆ ಇರಬೇಕು. ಈಗ ಸ್ಟವ್ನ ಆಫ್ ಮಾಡಿ. ಇನ್ನೊಂದ್ಸಾರಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು.
ನಂತರ ಒಂದು ಸ್ಟೀಲ್ ಬೌಲ್ನ ತಗೊಂಡು ಅದಕ್ಕೆ ಈ ತರ ತುಪ್ಪನ ಸವರ್ಕೊಂಡು ಇಟ್ಕೊಳ್ಬೇಕು. ನಂತರ ಬಟರ್ ಪೇಪರ್ ಇಲ್ಲ ಅಂದ್ರೆ A4 ಸೈಜ್ದು ವೈಟ್ ಪೇಪರ್ನ ತಗೊಂಡು ಅದನ್ನ ರೌಂಡ್ ಶೇಪ್ ಅಲ್ಲಿ ಕಟ್ ಮಾಡಿಕೊಂಡು ಅದಕ್ಕೆ ಮೇಲೆ ತುಪ್ಪನ ಸವರ್ಕೊಳ್ಬೇಕು. ಅದು ಬಟರ್ ಪೇಪರ್ ಆಗುತ್ತೆ. ಈ ರೀತಿ ಎಲ್ಲ ಕಡೆನೂ ತುಪ್ಪನ ಗ್ರೀಸ್ ಮಾಡ್ಕೊಳ್ಬೇಕು. ಇವಾಗ ರೆಡಿ ಮಾಡಿ ಇಟ್ಟಿರೋ ಬರ್ಫಿ ಮಿಕ್ಸ್ಚರ್ನ ಇದರೊಳಗೆ ಸುರಿಬೇಕು. ನಂತರ ಇದನ್ನ ಚೆನ್ನಾಗಿ ಸ್ಪ್ಯಾಚುಲಾ ಸಹಾಯದಿಂದ ಸೆಟ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಬೌಲ್ ತುಂಬಾ ಸೆಟ್ ಮಾಡ್ಕೊಳ್ಬೇಕು. ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟನೋ ಆ ಡ್ರೈ ಫ್ರೂಟ್ಸ್ನ ಹಾಕಿ. ನಾನಿಲ್ಲಿ ಬಾದಾಮಿನ ಯೂಸ್ ಮಾಡ್ತಾ ಇದ್ದೀನಿ. ಎಲ್ಲ ಈ ರೀತಿಯಾಗಿ ಪ್ರೆಸ್ ಮಾಡಬೇಕು. ನಂತರ ತುಪ್ಪನ ಈ ರೀತಿ ಗ್ರೀಸ್ ಮಾಡಬೇಕು. ಇದನ್ನ 1 ಅವರ್ ಫ್ರಿಜ್ನಲ್ಲಿ ಸೆಟ್ ಮಾಡೋದಕ್ಕೆ ಬಿಡಬೇಕು. ನೋಡಿ, ಇವಾಗ ಸೆಟ್ ಆಗಿದೆ. ಒಂದು ತಟ್ಟೆನ ತಕೊಂಡು ನಿಧಾನವಾಗಿ ಚಾಕುವಿನ ಸಹಾಯದಿಂದ ಸೈಡಲ್ಲಿ ಈ ರೀತಿ ತಕ್ಕೊಂಡು ಈ ರೀತಿ ಟ್ಯಾಪ್ ಮಾಡಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬರ್ಫಿ ಬಂದಿದೆ ಅಂತ. ಬಟರ್ ಪೇಪರ್ನ ರಿಮೂವ್ ಮಾಡ್ಕೊಳ್ಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬರ್ಫಿ ಬಂದಿದೆ ಅಂತ. ನಂತರ ಸೈಡ್ಸ್ ಅನ್ನೆಲ್ಲ ಈ ರೀತಿ ಚಾಕುವಿನಿಂದ ತಳ್ಕೊಳ್ಬೇಕು. ನಿಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪ್ನಲ್ಲಿ ಕಟ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಸ್ಕ್ವೇರ್ ಶೇಪ್ನಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ತುಂಬಾನೇ ಚೆನ್ನಾಗಿ ಬರುತ್ತೆ, ಖಂಡಿತ ಟ್ರೈ ಮಾಡಲೇಬೇಕು. ತುಂಬಾ ಸಾಫ್ಟ್ ಆದ ಬೇಕರಿ ಸ್ಟೈಲ್ ಬರ್ಫಿ ರೆಡಿ.